ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. Welcome back to my YouTube channel. ಇವತ್ತಿನ ದಿನ ನಾನು Daily vlog ಮಾಡ್ತಾ ಇದ್ದೀನಿ. ಬೆಳಗ್ಗೆ ಎದ್ದು ಗಾರ್ಡನಲ್ಲಿ ಒಂದು ಚೆನ್ನಾಗಿರೋ ಒಂದು ಹೂವು ಬಿಟ್ಟಿತ್ತು, ದಾಸವಾಳದ ಹೂವು, ತುಂಬ ಚೆನ್ನಾಗಿತ್ತು ಕಲರ್ ಕೂಡ. ಸೊ ಕಿತ್ಕೊಂಡು ಬಂದು ದೇವರಿಗೆ ಇಟ್ಬಿಡೋಣ ಅಂತ ಹೇಳಿ ದೇವರಿಗೆ ಇಡ್ತಾ ಇದ್ದೆ. ಹಾಗೆ ಬಟ್ಟೆಗಳು ತುಂಬ ದಿನದಿಂದ ಹಾಗೆ ಉಳಿದಿತ್ತು, ವಾಶ್ ಮಾಡಿರಲಿಲ್ಲ. ಸೊ ವಾಷಿಂಗ್ ಮಿಷಿನ್ಗೆ ಹಾಕಿಬಿಡೋಣ, ಅದ್ರ ಪಾಡಿಗೆ ಅದು ವಾಶ್ ಆಗ್ತಾ ಇರತ್ತೆ, ಅಷ್ಟರಲ್ಲಿ ನಂದು ಏನು ಕೆಲಸ ಇದೆ ಅದು ಮಾಡ್ಕೋಬೋದು ಅಂತ ಹೇಳಿ ಮಾಡ್ತಾ ಇದ್ದೀನಿ. ಇಲ್ಲಿ ನಾನು ಸರ್ಫ್ ಎಕ್ಸೆಲ್ ಲಿಕ್ವಿಡ್ನ ಯೂಸ್ ಮಾಡ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಸರ್ಫ್ ಪೌಡ್ರ್ ಕೂಡ ಹಾಕೊತಾ ಇದ್ದೀನಿ. ಹಾಗೆ ಕಂಫರ್ಟ್ ಖಾಲಿಯಾಗಿತ್ತು, ಸೊ ತರಬೇಕದು ನೆಕ್ಸ್ಟ್ ಟೈಮ್ಗೆ. ಹಾಗೆ ನಾನಿಲ್ಲಿ 1.5 ಅವರ್ದು ಟೈಮ್ನ ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ಹಾಗೆ ನಾನಿಲ್ಲಿ ಕೋಲ್ಡಲ್ಲಿಟ್ಟು ವಾಶ್ ಮಾಡ್ತಾ ಇದ್ದೀನಿ, ಯಾಕೆಂದರೆ ಮಕ್ಕಳದು ಶಾರ್ಟ್ಸ್ ಎಲ್ಲ ಇರುತ್ತಲ್ವ, ಸೊ ಎಲಾಸ್ಟಿಕ್ಸ್ ಬಟ್ಟೆಗಳು ಏನೇನಿದಾವೋ ಅದು ಹಾಟ್ ನೀರಿಗೆ ಹಾಕ್ಬಿಟ್ರೆ ಅದು ಬೇಗ ಎಲಾಸ್ಟಿಕ್ ಹಾಳಾಗುತ್ತೆ. ನನ್ಗೆ ಫಸ್ಟ್ ಫಸ್ಟ್ ಗೊತ್ತಿರಲಿಲ್ಲ, ಎಲ್ಲ ಶಾರ್ಟ್ಸ್ಗಳೆಲ್ಲ ಬೇಗ ಬೇಗ ಎಲಾಸ್ಟಿಕ್ಸ್ ಎಲ್ಲ ಹೋಗ್ಬಿಡೋದು. ಏನಕ್ಕೆ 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 ಅಂತ ಥಿಂಕ್ ಮಾಡ್ತಾ ಇರಬೇಕಾದ್ರೆ ಮತ್ತೆ ನನಗೆ ಸಡನ್ ಫ್ಲ್ಯಾಶ್ ಆಯಿತು. ಸೊ ವಾಷಿಂಗ್ ಮಿಷಿನಲ್ಲಿ ಹಾಟ್ ನೀರಲ್ಲಿ ವಾಶ್ ಮಾಡ್ತಾ ಇರೋದು, ಅದಕ್ಕೋಸ್ಕರ ಹಂಗೆ ಆಗ್ತಿದೆ ಅಂತೇಳಿ. ಆಮೇಲೆ ಆವಾಗಿಂದ ನಾನು ಸ್ಟಾರ್ಟ್ ಮಾಡಿದ್ದು ಕೋಲ್ಡ್ ನೀರಿಗೆ. ಒಂದು ವೇಳೆ ಎಲಾಸ್ಟಿಕ್ಸ್ ಯಾವುದು ಬಟ್ಟೆಗಳಿಲ್ಲ ಅಂತಂದರೆ ಮಾತ್ರ ನಾನು ಹಾಟ್ ನೀರು ಇಲ್ಲಿ ವಾಶ್ ಮಾಡೋದಕ್ಕೆ ಚೂಸ್ ಮಾಡ್ತೀನಿ. ಅದರ್ವೈಸ್ ಏನು ಮಾಮೂಲಿ ಕೋಲ್ಡ್ ನೀರಲ್ಲೇ ವಾಶ್ ಮಾಡೋದು. ಹಾಗೆ ಮನೆಯಲ್ಲೊಂದು ಪುಟ್ಟದಾಗಿ ಮನೆ ಒಳಗಡೆ ಒಂದು ಮನಿ ಪ್ಲ್ಯಾಂಟ್ ಗಿಡ ಇಟ್ಟಿದ್ದೆ. ಸೊ ಅದು ಮಣ್ಣು ಮೇಲ್ಗಡೆ ಕಾಣೋದ್ರಿಂದ ಅಷ್ಟು ಚೆನ್ನಾಗಿ ಲುಕ್ಕಾಗಿ ಕಾಣಿಸ್ತಿರ್ಲಿಲ್ಲ. ಸೊ ಅಕ್ವೇರಿಯಂ ಅದು ಟ್ಯಾಂಕಿಗೆ ನಾವು ಕಲ್ಲು ಹಾಕಿದ್ವಿ ಫಸ್ಟ್, ಅದನ್ನು ತೆಗೆದಿಟ್ಟಿದ್ವಿ. ಸೊ ಅದನ್ನು ಹಾಗೆ ಇಟ್ಟಿತ್ತಲ್ವ ಅಂತೇಳಿ ಅದನ್ನು ಇದರಲ್ಲಿ ಈ ಥರ ಡೆಕೋರೇಟ್ ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದೆ. ಹಾಗೆ ಕಲ್ಲಂಗಡಿ ಹಣ್ಣು ಕೂಡ ತಂದಿದ್ರು ಹಸ್ಬೆಂಡು, ಸ್ವಲ್ಪ ಕಟ್ ಮಾಡಿ ತಿಂದಿದ್ವಿ. ಹಾಗೆ ಬೆಳಿಗ್ಗೆ ಎದ್ದ ತಕ್ಷಣ ಪಾಪು ಹೊರಗಡೆ ಆಟ ಆಡೋಕ್ಕೆ ಹೋಗ್ತಾಳೆ, ಅವಳಿಗೆ ಎಕ್ಸಾಮ್ಸ್ ಬೇರೆ ನಡೀತಾ ಇದೆ ಈ ಟೈಮಲ್ಲಿ. ಸಂಡೇ ಒಂದಿನ ಫ್ರೀ ಅಂತ ಹೇಳ್ಬಿಟ್ಟು ಆಟ ಆಡೋಕ್ಕೆ ಹೋಗಿದ್ದಾಳೆ. ಬಂದು ನೀರಂತೂ ಕುಡಿಯಲ್ಲ, ಅಟ್ಲೀಸ್ಟ್ ಈ ಫ್ರೂಟ್ಸ್ ಆದರೂ ತಿಂದ್ಕೊಳ್ಳಿ, ಅದು ನೀರಿನ ರೂಪದಲ್ಲಿ ಅದಾದರೂ ಹೊಟ್ಟೆ ಒಳಗಡೆ ಹೋಗಲಿ. ಬರೀ ಬಿಸಿಲಲ್ಲೇ ಇರ್ತಾರೆ, ಬೆಳಿಗ್ಗೆಯಿಂದ ಮಧ್ಯಾಹ್ನ ಊಟಕ್ಕೆ ಬರ್ತಾರೆ, ಆಮೇಲೆ ಮಧ್ಯಾಹ್ನದಿಂದ ಸಾಯಂಕಾಲವರೆಗೂ ಬಿಸಿಲಲ್ಲೇ ಇರ್ತಾರೆ. ಬಿಸಿಲು ಬೇರೆ ತುಂಬ ಜಾಸ್ತಿ ಇದೆ. ಸೊ ಈ ಥರ ಮಕ್ಕಳಿಗೆ ಈ ಥರ ಫ್ರೂಟ್ಸ್ ಏನಾದರೂ ಮಾಡಿ ಕೊಟ್ಬಿಟ್ರೆ ಅವ್ರು ಏನಾದರೂ ಬಂದು ಬಂದು ತಿಂತಾ ಇರ್ತಾರೆ ಅಂತ ಹೇಳಿ. ಅವಳ ಫ್ರೆಂಡ್ಸ್ ಜೊತೆ ಹೋದರೆ ಅವಳಿಗೆ ಯಾವುದು ಊಟದ್ದು ಅದ್ರದ್ದು ಇದು ಯಾವುದು ನೆನಪು ಇರಲ್ಲ, ಅದ್ರದ್ದು ಬಗ್ಗೆ ಟೆನ್ಷನು ಮಾಡ್ಕೊಳ್ಳಲ್ಲ. ಸೊ ಈ ಥರ ಕಟ್ ಮಾಡಿ ಇಟ್ಬಿಟ್ರೆ ಬಂದು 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 ತಿಂತಾ ಇರ್ತಾರೆ ಅಂತ ಹೇಳಿ ಕಟ್ ಮಾಡಿ ಎತ್ತಿಡ್ತಾ ಇದ್ದೀನಿ. ಹಾಗೆ ಬ್ರೇಕ್ಫಾಸ್ಟಿಗೆ ನಾನು ಬ್ರೇಕ್ಫಾಸ್ಟ್ ಇನ್ನೂ ಮಾಡಿರಲಿಲ್ಲ. ಬ್ರೇಕ್ಫಾಸ್ಟಿಗೆ ನಾನು ಸಬ್ಬಸಿಗೆ ಸೊಪ್ಪು ಹಿಟ್ಟು ಸ್ವಲ್ಪ ಇತ್ತು, ಉಳಿದಿತ್ತು, ಆ ಹಿಟ್ಟನ್ನ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಸೊ ಸಂಡೇ ಎದ್ಬಿಟ್ಟು ಮಾಡೋಣ ಅಂತ ಹೇಳಿ, ಸಂಡೇ ದಿನ ಆಗಿರೋದ್ರಿಂದ ಸಬ್ಬಸಿಗೆ ಸೊಪ್ಪು, ಅದಕ್ಕೆ ಸಬ್ಬಸಿಗೆ ಸೊಪ್ಪು ಕೂಡ ಇತ್ತು ತಂದಿದ್ದು. ಸಬ್ಬಸಿಗೆ ಸೊಪ್ಪು ಹಾಗೆ ಈರುಳ್ಳಿ ಹಾಕ್ಬಿಟ್ಟು ದೋಸೆ ಮಾಡೋಣ ಅಂತ ಹೇಳಿ ಪಡ್ಡು ಮಾಡ್ಬೋದಿತ್ತು. ಪಡ್ಡುಗೆ ಸಂಡೇ ತುಂಬ ಕೆಲಸ ಇತ್ತು ನನಗೆ, ತುಂಬ ದಿನದಿಂದ ಪೆಂಡಿಂಗ್ ಉಳಿದಿತ್ತು. ಯಾಕಂದರೆ ಪಾಪುಗೆ ಎಕ್ಸಾಮ್ಸ್ ಪ್ರಿಪರೇಷನಲ್ಲೇ ನಾನು ಬ್ಯುಸಿಯಾಗಿದ್ದೆ.
ಅವಳಿಗೆ ಎಕ್ಸಾಮ್ಸ್ಗೆ ಹೇಳ್ಕೊಡೋದು ನನಗೆ ಟೈಮೇ ಆಗ್ತಾ ಇರಲಿಲ್ಲ. ಸೊ ವೀಡಿಯೋ ಮಾಡೋದು, ನಾನು ತುಂಬ ದಿನದಿಂದ ವೀಡಿಯೋ ಹಾಕಿಲ್ಲ. ಇದು ನಾನು ಲಾಸ್ಟ್ ಸಂಡೇ ಶೂಟ್ ಮಾಡಿ ಇಟ್ಟಿರೋ ವೀಡಿಯೋನ ನಾನು ಇವಾಗ ಹಾಕ್ತಾ ಇರೋದು. ನನಗೆ ಯಾವುದಕ್ಕೂ ಟೈಮ್ ಇರಲಿಲ್ಲ, ಎಡಿಟ್ ಮಾಡೋದಕ್ಕೂ ಟೈಮ್ ಇರಲಿಲ್ಲ. ಇವಾಗ ಎಕ್ಸಾಮ್ಸ್ ಮುಗ್ದಿದೆ, ಮೊನ್ನೆ ಗುರುವಾರಕ್ಕೆ ಮುಗ್ದಿದೆ. ಸೊ ಅದೇ ಮನೆ ಕ್ಲೀನ್ ಮಾಡೋದು ಅದರಲ್ಲೇ 2-3 ದಿನ ಹೋಯಿತು. ಇವತ್ತು ನಾನು ಮತ್ತೆ ಇದು ವೀಡಿಯೋಸ್ನ ಎಡಿಟ್ ಮಾಡಿ ಇವತ್ತು ಪೋಸ್ಟ್ ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದೀನಿ. ಹಾಗೆ ದೋಸೆಗೆ ನಾನು ಆಲೂಗಡ್ಡೆ ಪಲ್ಯ ಮಾಡೋಣ ಅಂತ ಹೇಳಿ, ನಾನು ಪಾಪು ಇಬ್ಬರೇ ಇದ್ವಿ. ಚಟ್ನಿ ಏನೂ ಮಾಡಿಲ್ಲ, ಆಲೂಗಡ್ಡೆ ಪಲ್ಯ ಜೊತೆನೆ ತಿನ್ನೋಣ ಅಂತ ರೆಡಿ ಮಾಡ್ತಾ ಇದ್ದೆ. ಹಾಗೆ ಒಂದು ಬಾಣಲಿ ತಗೊಂಡಿದ್ದೀನಿ ಇಲ್ಲಿ ಆಲೂಗಡ್ಡೆ ಪಲ್ಯಕ್ಕೆ ರೆಡಿ ಮಾಡೋಣ ಅಂತ ಹೇಳಿ. ಒಂದು ಬಾಣಲಿಗೆ ಸ್ವಲ್ಪ ಬೇಕಾಗಿರೋಷ್ಟು ಎಣ್ಣೆ, ಹಾಗೆ ಸಾಸಿವೆ ಆ್ಯಂಡ್ ಕರಿಬೇವು, ಸ್ವಲ್ಪ ಜೀರಿಗೆ, ಉದ್ದಿನಬೇಳೆ, ಕಡಲೆಬೇಳೆ, ಈ ಟೈಮಲ್ಲಿ ಒಂದು ಸ್ವಲ್ಪ ಹಿಂಗೆ, ಒಗ್ಗರಣೆ ಟೈಮಲ್ಲಿ ಸ್ವಲ್ಪ ಹಿಂಗೆ ಹಾಕ್ಕೊಂಡು ಒಗ್ಗರಣೆ ಮಾಡಿಕೊಂಡ್ರೆ ಸ್ವಲ್ಪ ಆಲೂಗಡ್ಡೆ ತಿನ್ನೋದ್ರಿಂದ ಸ್ವಲ್ಪ ಗ್ಯಾಸ್ಟ್ರಿಕ್ನ ಅವಾಯ್ಡ್ ಮಾಡುತ್ತೆ ಅಂತ ಹೇಳಿಬಿಟ್ಟು, ಬೆಳ್ಳುಳ್ಳಿನೆಲ್ಲ ಜಜ್ಜಿ, ಸ್ವಲ್ಪ ಶುಂಠಿ ಎಲ್ಲ ಹಾಕಿ, ಹಸಿಮೆಣಸಿನ್ಕಾಯಿ, ಹಾಗೆ ಈರುಳ್ಳಿ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋದು, ಇದಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು, ಆಲೂಗಡ್ಡೆ ಏನು ಸ್ಮ್ಯಾಶ್ ಮಾಡಿ ಇಟ್ಕೊಂಡಿರ್ವಿ ಸಿಪ್ಪೆ ತೆಗೆದು, ಆಲೂಗಡ್ಡೆನ ಸ್ವಲ್ಪ ಬೇಯಿಸ್ಕೊಂಡು ಅದರ ಸಿಪ್ಪೆ ತೆಗೆದು ಸ್ಮ್ಯಾಶ್ ಮಾಡಿ ಇಟ್ಕೊಂಡು ಅದನ್ನು ಇದರಲ್ಲಿ ಆ ಈರುಳ್ಳಿ ಬೆಂದ ತಕ್ಷಣ ಅದಕ್ಕೊಂದು ಸ್ವಲ್ಪ ಅರಶಿನ, ಉಪ್ಪು ಏನು ಬೇಕು ಸೇರಿಸ್ಕೊಂಡು ಸ್ಮ್ಯಾಶ್ ಮಾಡ್ಕೊಂಡಿರುವಂತಹ ಆಲೂಗಡ್ಡೆನ ಹಾಕ್ಕೊಂಡ್ರೆ ಆಲೂಗಡ್ಡೆ ಪಲ್ಯ ಕೂಡ ರೆಡಿ ಆಗುತ್ತೆ. ತುಂಬ ಟೇಸ್ಟಿಯಾಗಿರುತ್ತೆ. ದೋಸೆಗೆ ಒಂದು ಬೆಸ್ಟ್ ಕಾಂಬಿನೇಷನ್ ಅಂತಂದರೆ ಆಲೂಗಡ್ಡೆ ಪಲ್ಯ. ಚಟ್ನಿ ಏನು ಮಾಡಿರಲಿಲ್ಲ, ಯಾಕಂತಂದರೆ ನಾನು ಪಾಪು ಇಬ್ಬರೇ ಇದ್ವಿ, ನಮಗೆ ಸಾಕಾಗುತ್ತೆ ಆಲೂಗಡ್ಡೆ ಪಲ್ಯ ಜೊತೆನೇ. ಏನು ಜಾಸ್ತಿ ನಾವು ತಿನ್ನಲ್ಲ, ತಿಂದರೆ ಒಂದೋ ಎರಡೋ ದೋಸೆ ಅಷ್ಟೇ ತಿಂತೀವಿ. ಆಲೂಗಡ್ಡೆ ಪಲ್ಯ ಜೊತೆನೇ ರೋಲ್ ಮಾಡಿ ಕೊಟ್ಬಿಟ್ರೆ ಪಾಪುನು ತಿಂದ್ಬಿಡ್ತಾಳೆ. ಹಾಗೆ ನನಗೆ ಆಲೂಗಡ್ಡೆ ಪಲ್ಯ ಅಂದರೆ ತುಂಬ ಇಷ್ಟ. ಸೊ ನಾನು ಹಾಗೆ ತಿಂದ್ಬಿಡ್ತೀನಿ, ನನಗೇನು ಚಟ್ನಿ ಏನು ಅವಶ್ಯಕತೆ ಇಲ್ಲ ಅಂತ ಹೇಳಿ ನಾವು ಮಾಡ್ಕೊಂಡಿಲ್ಲ. ಹಾಗೆ ಹಸ್ಬೆಂಡ್ ಕೂಡ ಬರಲ್ಲ, ಅವ್ರಿಗೆ ಡ್ಯೂಟಿ ಹೋಗಿರೋದ್ರಿಂದ ಅವರು ಬ್ರೇಕ್ಫಾಸ್ಟಿಗೇನು ಬಂದಿರಲಿಲ್ಲ. ಅವರು ಔಟ್ಸೈಡ್ ಊಟ ಮಾಡ್ತೀನಿ ಅಂತ ಹೇಳಿ ಔಟ್ಸೈಡೇ ತಿಂದ್ಕೊಂಡ್ರು. ಸೊ ಈ ಥರ ಆಲೂಗಡ್ಡೆ ಪಲ್ಯ ಮಾಡಿದ್ದು. ಹಾಗೆ ಇಲ್ಲಿ ನಾನು ದೋಸೆ ಮಾಡ್ಕೊಳ್ಳೋಣ ಅಂತ ಹೇಳಿ ಸ್ವಲ್ಪ ಸಬ್ಬಸಿಗೆ ಸೊಪ್ಪು, ಏನು ದೋಸೆ ಹಿಟ್ಟು ಇತ್ತು ಫ್ರಿಜ್ಜಲ್ಲಿ ಹಾಗೆ ಇಟ್ಟಿದ್ದೆ. ಸೊ ಅದಕ್ಕೆ ಸ್ವಲ್ಪ ಸಬ್ಬಸಿಗೆ ಹಿಟ್ಟು, ಸ್ವಲ್ಪ ಸಣ್ಣದಾಗಿ ಹೆಚ್ಕೊಂಡಿರೋ ಈರುಳ್ಳಿ, ಉಪ್ಪು ಸೇರಿಸ್ಕೊಂಡು ಮಾಡ್ಕೊತಾ ಇದ್ದೀನಿ ದೋಸೆನ. ಮೇಲ್ಗಡೆ ಒಂದು ಸ್ವಲ್ಪ ತುಪ್ಪ ಅಥವಾ ಎಣ್ಣೆನ ಈ ಥರ ಸ್ಪ್ರಿಂಕಲ್ ಮಾಡಿಕೊಂಡ್ರೆ ಸಾಕು, ತುಂಬ ಟೇಸ್ಟಿಯಾಗಿರುತ್ತೆ. ಸಬ್ಬಸಿಗೆ ಸೊಪ್ಪೆ, ಆ ಸೊಪ್ಪಿನ ಪರಿಮಳಕ್ಕೇ ತುಂಬ ಟೇಸ್ಟಿಯಾಗಿ ಬರುತ್ತೆ ದೋಸೆ ಎಲ್ಲ. ಹಾಗೆ ಪಡ್ಡುನೂ ಮಾಡ್ಕೋಬೋದು. ನಾನು ಪಡ್ಡು ಮಾಡ್ಕೊಳ್ಳೋಕ್ಕೆ ಅದರ ಹತ್ರನೇ ತುಂಬ ಹೊತ್ತು ನಿಂತ್ಕೋಬೇಕು, ತುಂಬ ಟೈಮ್ ಬೇಕಾಗುತ್ತೆ ಅಂತ ಹೇಳಿಬಿಟ್ಟು ಮಾಡಿಲ್ಲ. ಹಾಗೆ ಬಟ್ಟೆನೂ ವಾಶ್ ಆಯಿತು, ವಾಷಿಂಗ್ ಮೇಲೆ ಹಾಕಿ ಒಣಗಕ್ಕೆ ಅಂತ ಹೇಳಿ ಮೇಲೆ ಹಾಕಿ ಆಯಿತು. ಹಾಗೆ ಹೊರಗಡೆ ಹೋಗಿ ಬರೋಣ ಅಂತೇಳಿ ಹೋಗಿದ್ವಿ. ಊರಿಂದ ನಮ್ಮ ಮಾವನ ಮನೆಯಿಂದ ಸ್ವಲ್ಪ ಕಾಯಿ ಎಲ್ಲ ಕೊಟ್ಟು ಕಳಿಸಿದ್ರು, ಅದನ್ನು ತರೋಣ ಅಂತ ಹೇಳಿ. ಹಾಗೆ ಬರ್ತಾ ಇರಬೇಕಾದ್ರೆ ರೋಡಲ್ಲಿ ನನಗೆ ಈ ಥರ ಕಾಣಿಸ್ತು. ನಂಗೆ ತುಂಬ ಇಷ್ಟ ಈ ಥರ ಮಣ್ಣಿನ ಪಾತ್ರೆ ಎಲ್ಲ ಯೂಸ್ ಮಾಡೋದಂದರೆ. ಮಣ್ಣಿನ ಪಾತ್ರೆ ಹಾಗೆ ಭರಣಿ ಎಲ್ಲ ಬರುತ್ತಲ್ವ, ಆ ಥರದ ಪಾತ್ರೆಗಳನ್ನೆಲ್ಲ ಮನೆಯಲ್ಲಿ ಇಟ್ಕೊಂಡು ಯೂಸ್ ಮಾಡೋದಕ್ಕೆ ನನಗೆ ತುಂಬ ಇಷ್ಟ.
ಆನ್ಲೈನು ಮತ್ತು ಮಾಮೂಲಿ ಸ್ಟೋರ್ಗಳಲ್ಲಿ ಕಂಪೇರ್ ಮಾಡಿ ನಾನು ತಗೋತೀನಿ. ಹಾಗೆ ಇವರು ಹೇಳೋವಂಥದ್ದು ರೇಟ್ ಕೂಡ ಹಾಗೆ ಇರುತ್ತೆ, ತುಂಬ ಜಾಸ್ತಿ ಹೇಳ್ತಾರೆ. ನಾವು ಸ್ವಲ್ಪ ಬಾರ್ಗೈನಿಂಗ್ ಮಾಡಿ ತಗೋಬೇಕು. ಅವ್ರು ಹೇಳೋ ರೇಟಿಗೆ ಕೊಟ್ಬಿಟ್ರೆ ನಮಗೆ ಆಮೇಲೆ ಗಿಲ್ಟ್ ಆಗುತ್ತೆ, ಓ ಇಷ್ಟು ಕೊಟ್ಟು ಜಾಸ್ತಿ ಕೊಟ್ವಿ ಜಾಸ್ತಿ ಕೊಟ್ವಿ ಅಂತ ಹೇಳಿ. ಆನ್ಲೈನಲ್ಲೂ ಅಷ್ಟು ರೇಟ್ ಇರಲ್ಲ, ಅಷ್ಟು ರೇಟ್ ಹೇಳಿರ್ತಾರೆ. ನಾನು ಒಂದು ಸಣ್ಣದು ಎರಡು ಪಾತ್ರೆ ಭರಣಿ ಬಾಕ್ಸ್ಗಳನ್ನ ತಗೊಂಡೆ, ಇರಲಿ ಅಂತ ಹೇಳಿ. ಚೆನ್ನಾಗಿತ್ತು, ಕ್ಯೂಟ್ ಕ್ಯೂಟಾಗಿ ಸಣ್ಣ ಪುಟ್ಟ ಚೆನ್ನಾಗಿತ್ತು. ಹಾಗೆ ಹಾಗೆ ಬರುವಾಗ ನಾವು ರಿಲಯನ್ಸ್ ಮಾರ್ಟ್ಗೆ ಕೂಡ ಹೋಗಿದ್ವಿ. ಸ್ವಲ್ಪ ಐಟಮ್ಗಳೆಲ್ಲ ಹಾಕಬೇಕಿತ್ತು, ಅಡುಗೆಗೆ ಈರುಳ್ಳಿ ಎಲ್ಲ ಖಾಲಿಯಾಗಿ ಹೋಗಿತ್ತು, ತಗೊಂಡು ಬರೋಣ ಅಂತ ಹೇಳಿ ಹೋಗಿದ್ವಿ. ಹಾಗೆ ಪಾಪುಗೆ ಎಕ್ಸಾಮ್ಸ್ ನಡೀತಿರೋದ್ರಿಂದ ಅವಳಿಗೆ ಸ್ನ್ಯಾಕ್ಸ್ ಕಳಿಸ್ಬೇಕು. ಮಧ್ಯಾಹ್ನ ಲಂಚ್ ಏನು ಕಳ್ಸಂಗಿಲ್ಲ, 12:30ಗೆಲ್ಲ ಬಿಡ್ತಾರೆ. ಸೊ ಅಷ್ಟರಲ್ಲಿ ಅವರಿಗೆ ಸ್ನ್ಯಾಕ್ಸ್ಗೆ ಏನಾದರೂ ಕೊಟ್ಟು ಕಳಿಸ್ಬೇಕು ಅಂತ ಹೇಳಿದರು. ಸೊ ಸ್ನ್ಯಾಕ್ಸ್ಗೆ ಬ್ರೆಡ್ಡು, ಆಮೇಲೆ ಜಾಮು, ಆಮೇಲೆ ಸ್ವಲ್ಪ ಫ್ರೂಟ್ಸು ಎಲ್ಲ ತೊಗೊಂಡು ಬಂದಿದ್ದೆ ಅವಳೆ ಬಾಕ್ಸ್ಗೆ ಹಾಕ್ಕೊಡೋಣ ಅಂತ ಹೇಳಿ. ಹಾಗೆ ಆಯಿಲೆಲ್ಲ ಖಾಲಿಯಾಗಿತ್ತು, ಆಯಿಲೆಲ್ಲ ಎತ್ಕೊಂಡು ಬಂದ್ವಿ. ಹಾಗೆ ಅಲ್ಲಿ ಚೆನ್ನಾಗಿತ್ತು. ಏನು ರಿಲಯನ್ಸ್ ಮಾರ್ಟಲ್ಲೆಲ್ಲ ತುಂಬ ಐಟಮ್ಗಳು, ಚೆನ್ನಾಗಿರೋ ಐಟಮ್ಗಳು ಸಿಗ್ತವೆ. ಕೆಲವೊಂದು ಟೈಮಲ್ಲಿ ನೋಡಿ ತಗೋಬೇಕು. ರೇಟ್ ಕೂಡ ತುಂಬ ಕಡಿಮೆ ಏನು ಮಾಡಿರ್ತಾರೆ, ಒಂದೊಂದು ಸರ್ತಿ ಡಿಸ್ಕೌಂಟ್ಸ್ ಬಿಟ್ಟಿರ್ತಾರೆ. ತುಂಬ ಐಟಮ್ಗಳು. ನಾವು ಇವಾಗ ಆಲ್ಮೋಸ್ಟ್ ರಿಲಯನ್ಸ್ ಮಾರ್ಟಿಗೆ ಹೋಗೋದು. ವಾರದಲ್ಲಿ ಒಂದು ತಿಂಗಳಲ್ಲಿ ತುಂಬ ಸರ್ತಿ ಹೋಗ್ತಿರ್ತೀವಿ ಅಲ್ಲಿಗೆ. ತುಂಬ ಚೆನ್ನಾಗಿರುತ್ತೆ ಅಲ್ಲಿ ಐಟಮ್ ಕೂಡ, ಕ್ವಾಲಿಟಿ ಕೂಡ ಚೆನ್ನಾಗಿರುತ್ತೆ, ಏನು ಫ್ರೆಶ್ ಆಗಿಯೂ ಇರುತ್ತೆ ತರಕಾರಿಗಳು. ಹಾಗೆ ಎರಡು ಜಾರ್ಗಳನ್ನ, ಗ್ಲಾಸ್ ಜಾರ್ಗಳನ್ನ ತಗೊಂಡೆ. ಏನಾದರೂ ಐಟಮ್ಗಳನ್ನ ತುಂಬಿಸಿಡೋಕ್ಕೆ ಆಗುತ್ತೆ. ಸಣ್ಣದಾಗಿ ಚೆನ್ನಾಗಿತ್ತು, 40 ರುಪೀಸ್ ಅಷ್ಟೇ ಇತ್ತು. ಹಾಗೆ ಎಳ್ನೀರು ಕೂಡ ಅಲ್ಲಿಂದನೇ ತಗೊಂಡು ಬಂದ್ವಿ, ಎಳ್ನೀರು ಕೂಡ ಮಾಡ್ತೀವಿ ನೋಡಿ. ಇದೇ ನಾನು ಎರಡು ತಗೊಂಡಿರುವಂತಹ ಭರಣಿ ಪಾತ್ರೆಗಳು ಅಲ್ಲಿ. ಇದಕ್ಕೆ ನಾನು ಒಂದಕ್ಕೆ 60 ರುಪೀಸ್ ಹಂಗೆ ಕೊಟ್ಟೆ. ಜಾಸ್ತಿ ಆಯಿತೋ ಕಡಿಮೆ ಆಯಿತೋ ಗೊತ್ತಿಲ್ಲ. ಸೊ ಇದೇ ನಾನು ಊರಿಂದ ಕೊಟ್ಟು ಕಳಿಸಿದ್ರು. ತೆಂಗಿನಕಾಯಿ ಪ್ಲಸ್ ಸೊಸೈಟಿ ಅಕ್ಕಿ ಕೊಟ್ಟು ಕಳಿಸಿದ್ರು. ತೆಂಗಿನಕಾಯಿನ ತರೋಣ ಅಂತ ಹೇಳಿ JP ನಗರದಲ್ಲಿ ನಮ್ಮ ರಿಲೇಟಿವ್ಸ್ ಇದ್ದಾರೆ, ಅವರು ತಂದಿಟ್ಕೊಂಡಿದ್ರು. ಅವರು ಊರಿಗೆ ಹೋಗಿದ್ರಿಂದ ಅವ್ರ ಹತ್ರ ಕೊಟ್ಟು ಕಳಿಸಿದ್ದಾರೆ. ಸೊ ಅಲ್ಲಿ ಹೋಗಿ ನಾವು ಇವಾಗ ಹೋಗಿ ತಗೊಂಡು ಬಂದಿದ್ದು. ಅದಕ್ಕೋಸ್ಕರ ಸಂಡೇ, ಲಾಸ್ಟ್ ಸಂಡೇ ಹೋಗಿ ತಗೊಂಡು ಬಂದಿರೋದು ನಾವು. ಇದು ಅಕ್ಕಿ ನಮ್ಮ ಕಡೆ ಕಡುಬು ಮಾಡ್ತಾರೆ ಈ ಅಕ್ಕಿಯಲ್ಲಿ, ಸೊಸೈಟಿ ಅಕ್ಕಿನೇ, ಬಟ್ ಅವರಿಗೆ ದೋಸೆ ಅಕ್ಕಿ ಸಿಕ್ಕಿಲ್ಲ ಅಂತೆ. ಸೊ ಈ ಥರ ಅಕ್ಕಿನ ಇತ್ತು, ಕೊಟ್ಟು ಕಳಿಸಿದ್ದಾರೆ. ಸೊ ಇದಾಗಿತ್ತು ನಂದು simple video. Thank you so much for watching. Thank.